ನವೆಂಬರ್ 20 ದೇಶದಲ್ಲಿ ಇದುವರೆಗಿನ ಚುನಾವಣೆಗಳಲ್ಲೇ ಅತ್ಯಂತ ಸಂಕೀರ್ಣ ಅಂತ ಅನಿಸಿರುವ Maharashtra ವಿಧಾನಸಭೆ ಚುನಾವಣೆ ಅಂದು ನಡೆಯಲಿದೆ. ಈಗಾಗಲೇ ಮೊದಲ ಹಂತದಲ್ಲಿ 43 ಸ್ಥಾನಗಳಿಗೆ ಚುನಾವಣೆ ನಡೆದಿರುವ Jharkhand ವಿಧಾನಸಭೆಯ ಇನ್ನುಳಿದ 38 ಕ್ಷೇತ್ರಗಳಿಗೂ ಅದೇ ದಿನ ಚುನಾವಣೆ ನಡೆಯಲಿದೆ. Maharashtra ಮತ್ತು Jharkhand ನಲ್ಲಿ ಸದ್ಯ ಕಾಣಿಸ್ತಿರುವ ಸಾಧ್ಯಾಸಾಧ್ಯತೆಗಳೇನು? ಎನ್ಡಿಎ ಮತ್ತು ಇಂಡಿಯಾ ಒಕ್ಕೂಟಗಳಿಗೆ ಈ ಚುನಾವಣೆ ಹೇಗೆಲ್ಲ ಸವಾಲಾಗಿದೆ? ದೇಶದ ರಾಜಕೀಯದ ಮುಂದಿನ ದಿನಗಳ ದೃಷ್ಟಿಯಿಂದ ಈ ಚುನಾವಣೆಯ ಮಹತ್ವವೇನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೊದಲನೇದಾಗಿ Maharashtra ಚುನಾವಣೆ ವಿಚಾರ. Maharashtra ದ ಎಲ್ಲ 288 ಸ್ಥಾನಗಳಲ್ಲಿ ಔಪಚಾರಿಕ ಕದನ ನಡೆಯಲಿರುವುದು ಮಹಾಯುತಿ ಮತ್ತು ಮಹಾವಿಕಾಸ್ ಅಘಾಡಿ ನಡುವೆ. ಕಾಂಗ್ರೆಸ್, ಬಿಜೆಪಿ, ಶಿವಸೇನೆ, ಎನ್ಸಿಪಿ ಪ್ರಮುಖ ಪಕ್ಷಗಳಾಗಿದ್ದ Maharashtra ದಲ್ಲಿ ಈಗ 2 ಶಿವಸೇನೆಗಳಿವೆ ಮತ್ತು 2 ಎನ್ಸಿಪಿಗಳಿವೆ. ಜೊತೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಇವೆ. ಈ 6 ಪ್ರಮುಖ ಪಕ್ಷಗಳ ಜೊತೆಗೆ ಪ್ರಕಾಶ್ ಅಂಬೇಡ್ಕರ್ ನೇತೃತ್ವದ ವಂಚಿತ್ ಬಹುಜನ ಅಘಾಡಿ, ಬಹುಜನ ಸಮಾಜ ಪಕ್ಷ, ಎಐಎಂಐಎಂ ಮತ್ತು ರಾಜ್ ಠಾಕ್ರೆ ಅವರ Maharashtra ನವನಿರ್ಮಾಣ ಸೇನೆ ಇವೆ. ಇದರ ಜೊತೆಗೆ ಪ್ರಹಾತ್ ಜನಶಕ್ತಿ ಪಕ್ಷದ ಬಚ್ಚು ಕಡು ನೇತೃತ್ವದಲ್ಲಿ ಪರಿವರ್ತನ್ ಮಹಾಶಕ್ತಿ ಅನ್ನೋ ಹೊಸದಾಗಿ ರೂಪುಗೊಂಡ ತೃತೀಯ ರಂಗವೂ ಇದೆ. ಇದು ಸ್ವಾಭಿಮಾನಿ ಶೆಟ್ಕರಿ ಸಂಘಟನೆ ರೈತರ ಮೋರ್ಚಾವನ್ನ ಒಳಗೊಂಡಿದೆ. ಆಡಳಿತಾರೂಢ ಮಹಾಯುತಿ ಮತದಾರರನ್ನ ಓಲೈಸೋಕೆ ದೊಡ್ಡ ಅನುಕೂಲವನ್ನ ಹೊಂದಿತ್ತು. ಅದು ಲಡ್ಕಿ ಬೆಹನ್ ಯೋಜನೆಯ ಮೂಲಕ ಲಕ್ಷಗಟ್ಟಲೆ ಮಹಿಳೆಯರಿಗೆ ತಿಂಗಳಿಗೆ 1,500 ರೂಪಾಯಿಗಳನ್ನ ನಗದು ರೂಪದಲ್ಲಿ ನೀಡ್ತಾ ಇದೆ. ಈಗಾಗಲೇ ಕೆಲವು ಹೊಸ ಜಾತಿಗಳನ್ನ ಇತರೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಿದ್ದು, ಕೆನೆ ಪದರದ ಆದಾಯ ಅರ್ಹತೆಯನ್ನ ವಾರ್ಷಿಕ 8 ಲಕ್ಷದಿಂದ 15 ಲಕ್ಷಕ್ಕೆ ಏರಿಸಿದೆ ಮತ್ತು ಕೆಲವು ಹಿಂದುಳಿದ ಜಾತಿಗಳ ಹಾಗೇನೆ ಬ್ರಾಹ್ಮಣರ ಆರ್ಥಿಕ ಅಭಿವೃದ್ಧಿಗೂ ಒತ್ತು ಕೊಟ್ಟಿದೆ. ಮಹಾಯುತಿ ಹಿಂದುತ್ವದ ಕಾರ್ಡನ್ನ ಬಟೆಂಗೆ ತೋ ಕಟೆಂಗೆ ಎಂಬ ಘೋಷಣೆಯೊಂದಿಗೆ ಪ್ರಯೋಗ ಮಾಡಿದೆ. ಈ ಹೊತ್ತಲ್ಲಿ ಮಹಾಯುತಿಗೆ ಪ್ರತಿಯಾಗಿ ಮಹಾವಿಕಾಸ್ ಅಘಾಡಿ ಶಿವಾಜಿಯ ಜಾತ್ಯತೀತ ರುಜುವಾತುಗಳು ಮತ್ತು ಧ್ಯಾನೇಶ್ವರ್, ತುಕಾರಾಂ, ನಾಮದೇವ್, ಫುಲೆ, ಅಂಬೇಡ್ಕರ್, ಶಾಹು ಪ್ರತಿಪಾದನೆಯ ಪ್ರಗತಿಪರ ನೆಲೆಯಿಂದ ಜನರನ್ನ ತಲುಪೋಕೆ ಯತ್ನಿಸಿದೆ. ಇಡೀ Maharashtra ಚುನಾವಣೆ ಗೊಂದಲ ಗೋಜಲಗಳ ಗೂಡೇ ಆಗಿದೆ ಅನ್ನೋದಂತೂ ನಿಜ. ಇನ್ನೊಂದು ಕಡೆಯಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡುವುದು ಕೂಡ ನಡೀತಾ ಅನ್ನೋ ಪ್ರಶ್ನೆನೂ ಇದೆ. ಮಹಾಯುತಿ ಎಂವಿಎ ಹೊರತಾಗಿ ಬಿಜೆಪಿ ಮತ್ತು ರಾಜ್ ಠಾಕ್ರೆ ಅವರ ಎಂಎನ್ಎಸ್ ನಡುವಿನ ತೆರೆಮರೆಯ ಮೈತ್ರಿನೂ ಸುದ್ದಿಯಲ್ಲಿದ್ದು, ಇದರ ನೇತೃತ್ವ ದೇವೇಂದ್ರ ಫಡ್ನವೀಸ್ ಅವರದ್ದು. ಮುಂಬೈ ವಲಯದಲ್ಲಿ 36 ವಿಧಾನಸಭಾ ಕ್ಷೇತ್ರಗಳಿವೆ. ಆದರೆ ಅಲ್ಲಿ ರಾಜ್ ಠಾಕ್ರೆ ಅವರ ಎಂಎನ್ಎಸ್ 26 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧಿಸ್ತಾ ಇದೆ. ಮುಂಬೈನಲ್ಲಿ ರಾಜ್ ಠಾಕ್ರೆ ಪಕ್ಷಕ್ಕೆ ಒಳ್ಳೆಯ ಬೇಸ್ ಇದೆ. ಆದರೆ ದಾದರ್ ಮಾಹಿಮ್ ಕ್ಷೇತ್ರದಲ್ಲಿ ಈಗ ಮೊದಲ ಚುನಾವಣೆ ಎದುರಿಸುತ್ತಿರುವ ರಾಜ್ ಠಾಕ್ರೆ ಮಗ ಅಮಿತ್ ಠಾಕ್ರೆಗೆ ಎದುರಾಳಿಯಾಗಿ ಉದ್ಧವ್ ಠಾಕ್ರೆ ಶಿವಸೇನೆ ಅಭ್ಯರ್ಥಿ ಮಾತ್ರವಲ್ಲದೆ ಏಕನಾಥ್ ಶಿಂದೆ ಶಿವಸೇನೆಯ ಅಭ್ಯರ್ಥಿ ಕೂಡ ಇದ್ದಾರೆ. ಇದರೊಂದಿಗೆ ದಾದರ್ ಮಾಹಿಮ್ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಂತಾಗಿದೆ. ಸಿಎಂ ಶಿಂದೆ ಅವರ ಪಕ್ಷದ ನಾಯಕರೊಬ್ಬರು ಮಹಾಯುತಿಯ ಅಭ್ಯರ್ಥಿಯಾಗಿದ್ರು ಬಿಜೆಪಿ ಇಲ್ಲಿ ಶಿಂದೆ ಪಕ್ಷದ ಅಭ್ಯರ್ಥಿಯ ಬದಲು ರಾಜ್ ಠಾಕ್ರೆ ಪುತ್ರನ ಬೆಂಬಲಕ್ಕೆ ನಿಂತಿತ್ತು. ನಂತರ ಒತ್ತಡದ ಮೇರೆಗೆ ಶಿಂದೆ ಅಭ್ಯರ್ಥಿಗೆ ಬೆಂಬಲ ಘೋಷಿಸಿದೆ. ರಾಜ್ ಠಾಕ್ರೆ ಅವರ ಪಕ್ಷ ಮುಂಬೈ ವಲಯದ ಉಳಿದ 10 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಎದುರು ಯಾರನ್ನೂ ಕಣಕ್ಕಿಳಿಸಿಲ್ಲ. ಆದರೆ ಎಲ್ಲಿ ಶಿಂದೆ ಪಕ್ಷದ ಅಭ್ಯರ್ಥಿಗಳಿದ್ದಾರೋ ಅಲ್ಲಿ ರಾಜ್ ಠಾಕ್ರೆ ಪಕ್ಷದ ಅಭ್ಯರ್ಥಿಗಳು ಎದುರಾಳಿಗಳಾಗಿದ್ದಾರೆ. ಹೀಗೆ ರಾಜ್ ಠಾಕ್ರೆಯನ್ನ ಬಳಸಿಕೊಂಡು ಒಂದ್ ಕಡೆ ಉದ್ಧವ್ ಠಾಕ್ರೆ ಮತ್ತು ಮತ್ತೊಂದು ಕಡೆ ಶಿಂದೆಯನ್ನ ದುರ್ಬಲಗೊಳಿಸುವಂತ ತಂತ್ರವನ್ನ ಫಡ್ನವೀಸ್ ಹೂಡಿದ್ದಾರೆ. ಮತಗಳ ವಿಭಜನೆಯ ಲಾಭ ಪಡೆಯೋಕೆ ಬಿಜೆಪಿ ಹವಣಿಸ್ತಾ ಇದೆ. ಇನ್ನೊಂದು ಕಡೆ 2019ರ ವಿಧಾನಸಭೆ ಚುನಾವಣೆಯ ನಂತರ ಬಿಜೆಪಿಯೊಂದಿಗೆ ಸರ್ಕಾರವನ್ನ ರಚಿಸೋಕೆ ಬಿಜೆಪಿ ಮತ್ತು ಶರದ್ ಪವಾರ್ ನಡುವೆ ಸಭೆ ನಡೆದಿತ್ತು ಮತ್ತು ಆ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಇದ್ರು ಅಂತ ಅಜಿತ್ ಪವಾರ್ ಹೇಳಿದ್ದಾರೆ. ಗೌತಮ್ ಅದಾನಿ ಮತ್ತು ಬಿಜೆಪಿ ನಡುವಿನ ಸಂಬಂಧ ಏನು? ಅವತ್ತಿನ ಆ ರಹಸ್ಯ ಸಭೆಯಲ್ಲಿ ಪಕ್ಷಕ್ಕೆ ಹೊರಗಿನವರಾದ ಅದಾನಿ ಭಾಗವಹಿಸಿದ್ದು ಹೇಗೆ ಅನ್ನೋದೇ ಈಗೆದ್ದಿರೋ ಪ್ರಶ್ನೆ. ಅವತ್ತಿನ ರಹಸ್ಯದ ಕಥೆಯನ್ನ ಈಗ Maharashtra ಚುನಾವಣೆ ಹೊತ್ತಿನಲ್ಲಿ ಅಜಿತ್ ಪವಾರ್ ಬಹಿರಂಗಪಡಿಸಿರೋದ್ರ ಹಿಂದಿನ ರಾಜಕೀಯ ಏನು? ಈ ಅನುಮಾನ ಕೂಡ ಮೂಡಿದೆ. ಹಾಗಾದ್ರೆ Maharashtra ವನ್ನ ಗೆಲ್ಲೋರ್ ಯಾರು? ಫಲಿತಾಂಶ ಏನಾಗಬಹುದು ಅಂತ ನೋಡುವಾಗ ಪ್ರಮುಖವಾಗಿ ಕೆಲವು ವಿಚಾರಗಳು ಚರ್ಚೆಯಲ್ಲಿವೆ. ಅದರಲ್ಲಿ ಮೊದಲನೇದು, ಲೋಕಸಭೆ ಫಲಿತಾಂಶದ ಹಿನ್ನೆಲೆಯಲ್ಲಿನ ಲೆಕ್ಕಾಚಾರ ಬೇಡ. MVA ಈ ವರ್ಷದ ಆರಂಭದಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ 48 ಸ್ಥಾನಗಳಲ್ಲಿ 29 ಸ್ಥಾನಗಳನ್ನು ಗೆದ್ದಿದೆ. ಸಾಂಗ್ಲಿ ಕ್ಷೇತ್ರವನ್ನ ಕಾಂಗ್ರೆಸ್ ಮತ್ತು ಶರದ್ ಪವಾರ್ ಮೌನವಾಗಿ ಬೆಂಬಲಿಸಿದ್ದ ಸ್ವತಂತ್ರ ಅಭ್ಯರ್ಥಿ ಗೆದ್ದಿದ್ದಾರೆ. ಮತ್ತೊಂದು ಕಡೆ ಮಹಾಯುತಿ 48ರಲ್ಲಿ 18 ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು. 2019ರ ಫಲಿತಾಂಶಕ್ಕೆ ಹೋಲಿಸಿದ್ರೆ 25 ಸ್ಥಾನಗಳ ಕುಸಿತ ಕಂಡಿತ್ತು. ಕೆಲವು ಅಂಶಗಳು MVA ಮುನ್ನಡೆಗೆ ಲೋಕಸಭೆ ಮಟ್ಟದಲ್ಲಿ ಕಾರಣ ಆಗಿರಬಹುದಾದ್ರೂ ಅಸೆಂಬ್ಲಿ ಮಟ್ಟದಲ್ಲಿ ನಿರ್ಣಾಯಕ ಮುನ್ನಡೆಗೆ ಅವೇ ಅಂಶಗಳು ನೆರವಾಗತ್ತೆ ಅಂತ ಹೇಳೋಕಾಗೋದಿಲ್ಲ. ಮತಗಳಿಕೆ ಪ್ರಮಾಣವನ್ನ ನೋಡಿಕೊಂಡ್ರೆ ಮುನ್ನಡೆಯ ಅಂತರ ಹೆಚ್ಚಿಲ್ಲ. MVA 43.71% ಮತಗಳನ್ನ ಗಳಿಸಿದ್ರೆ ಮಹಾಯುತಿ 43.55% ಮತಗಳನ್ನ ಪಡೆದಿದೆ. ಅಂದ್ರೆ ಅಂತರ ಇರುವುದು ಕೇವಲ 0.16% ಮಾತ್ರ. ಇನ್ನು ಒಟ್ಟು ಮತಗಳ ಲೆಕ್ಕದಲ್ಲಿ ಎರಡೂ ಮೈತ್ರಿಗಳ ನಡುವಿನ ವ್ಯತ್ಯಾಸ ಕೇವಲ 2 ಲಕ್ಷ ಮತಗಳು. ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆ ನಡುವೆ ಸಾಕಷ್ಟು ಬದಲಾವಣೆ ಆಗುವ ಸಾಧ್ಯತೆ ಇರುತ್ತೆ. ಲೋಕಸಭೆ ಮಟ್ಟದಲ್ಲಿ ಅಷ್ಟು ಗಮನಾರ್ಹ ಅಂತ ಅನ್ನಿಸದ ಸಣ್ಣ ಪಕ್ಷಗಳು ಈಗ ಪ್ರಾಮುಖ್ಯತೆ ಪಡೆಯಬಹುದು. ವಂಚಿತ್ ಬಹುಜನ ಅಘಾಡಿ, Maharashtra ನವನಿರ್ಮಾಣ ಸೇನೆ, AIMIM, Bahujan Vikas Aghadi, Prahar Janshakti party ಇತ್ಯಾದಿಗಳು ಆಡಬಹುದಾದ ಆಟ ಕುತೂಹಲ ಮೂಡಿಸಿದೆ. ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಹೆಚ್ಚು ಸ್ಥಳೀಯವಾಗಿರುತ್ತೆ ಮತ್ತು ಬಹಳಷ್ಟು ಅಭ್ಯರ್ಥಿಗಳ ಮೇಲೆ ಅವಲಂಬಿತವಾಗಿರುತ್ತೆ. ಲೋಕಸಭೆ ಚುನಾವಣೆಯಲ್ಲಿನ ಮೋದಿ ಚಹರೆ, ಇಂಡಿಯಾ ಬ್ಲಾಕ್ನ ಸಂವಿಧಾನ ಉಳಿಸಿ ಘೋಷಣೆ ಇವೆಲ್ಲ ಅಸೆಂಬ್ಲಿ ಮಟ್ಟದಲ್ಲಿ ನಿರ್ಣಾಯಕ ಆಗದೇನೂ ಹೋಗಬಹುದು. ಎರಡನೇದು ಪ್ರಾದೇಶಿಕ ಬಲಾಬಲ. ಪ್ರತಿಯೊಂದು ಮೈತ್ರಿ ವಿವಿಧ ಪ್ರದೇಶಗಳಲ್ಲಿ ತನ್ನದೇ ಆದ ಅನುಕೂಲಗಳನ್ನು ಹೊಂದಿರುತ್ತೆ. ಮಹಾಯುತಿ ಕೊಂಕಣ ಮತ್ತು ಥಾಣೆಯಲ್ಲಿ ಸ್ಪಷ್ಟವಾಗಿ ಮುಂದಿದೆ ಮತ್ತು ಉತ್ತರ Maharashtra ದಲ್ಲಿ ಸ್ವಲ್ಪ ಮಟ್ಟಿನ ಪ್ರಭಾವವನ್ನು ಹೊಂದಿದೆ. ಶಿವಸೇನೆ ಹೋಳಾಗಿರುವುದು ಕೊಂಕಣ ಮತ್ತು ಠಾಣೆಯಲ್ಲಿ ಉದ್ಧವ್ ಠಾಕ್ರೆಗೆ ಹೆಚ್ಚು ಹಾನಿಯನ್ನ ತರಬಹುದು. ಮತ್ತೊಂದು ಕಡೆ MVA ಪಶ್ಚಿಮ Maharashtra ಮತ್ತು ಮರಾಠವಾಡದಲ್ಲಿ ಲೋಕಸಭೆ ಚುನಾವಣೆಗಿಂತ ಸ್ವಲ್ಪ ಹೆಚ್ಚೇ ಮುನ್ನಡೆ ಸಾಧಿಸಿದೆ. ಮುಂಬೈ ನಗರ ಮತ್ತು ಮುಂಬೈ ಉಪನಗರಗಳಲ್ಲಿ ಎರಡೂ ಮೈತ್ರಿಗಳು ಸಮಬಲ ಹೊಂದಿವೆ. ಆದರೂ ಫಲಿತಾಂಶ MVAಗೆ ಸ್ವಲ್ಪ ಹೆಚ್ಚು ಅನುಕೂಲಕರ ಆಗಬಹುದು. ಅಂತಿಮವಾಗಿ ಚುನಾವಣೆಯನ್ನ ನಿರ್ಧರಿಸುವ ಪ್ರದೇಶ ವಿದರ್ಭ. ಇಲ್ಲಿನ 35 ಸ್ಥಾನಗಳಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಇದೆ. ಮೂರನೇದು ಏಕನಾಥ್ ಶಿಂದೆ ಕುರಿತ ಭಿನ್ನಾಭಿಪ್ರಾಯ ಸುಧಾರಣೆ. ಏಕನಾಥ್ ಶಿಂದೆ ಅವರು ಉದ್ಧವ್ ಠಾಕ್ರೆ ವಿರುದ್ಧ ಬಂಡೆದ್ದ ದಿನಗಳಿಗೂ ಈಗಿನ ಸಂದರ್ಭಕ್ಕೂ ವ್ಯತ್ಯಾಸ ಇದೆ. ಮಹಾಯುತಿ ಬಗ್ಗೆ ಅತೃಪ್ತಿಯನ್ನ ಹೊಂದಿರಬಹುದಾದ ಮತದಾರರು ಕೂಡ ಶಿಂದೆ ಬಗ್ಗೆ ನಕಾರಾತ್ಮಕ ಅಭಿಪ್ರಾಯ ಹೊಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಶಿಂದೆ ವರ್ಚಸ್ವಿ ನಾಯಕ ಅಥವಾ ಶ್ರೇಷ್ಠ ವಾಗ್ಮಿ ಅಲ್ಲದೆ ಇದ್ರು ತಳಮಟ್ಟದ ರಾಜಕಾರಣಿಯಾಗಿ ಗಮನ ಸೆಳೀತಾರೆ. ಸರ್ಕಾರದಲ್ಲಿನ ಲಡ್ಕಿ ಬೆಹೆನ್ ಅಂತಹ ಅನೇಕ ಯೋಜನೆಗಳ ಶ್ರೇಯಸ್ಸು ಕೂಡ ಶಿಂದೆಗೆ ಹೋಗುತ್ತೆ. ಆದ್ರೂ ಈ ಸಕಾರಾತ್ಮಕ ಭಾವನೆ ಮತಗಳಾಗಿ ಬದಲಾಗತ್ತಾ ಅನ್ನೋ ಅನುಮಾನ ಕೂಡ ಇದೆ. ಯಾಕಂತಂದ್ರೆ ಶಿಂದೆ ಬಿಜೆಪಿಯ ಪಾಲುದಾರ ಮತ್ತು ಬಿಜೆಪಿಯ ಪ್ರಚಾರ ಶಿಂದೆಗಿಂತಲೂ ಹೆಚ್ಚಾಗಿ ಮೋದಿ ಮತ್ತು ಮಾಜಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಮೇಲೇನೆ ಹೆಚ್ಚು ಕೇಂದ್ರೀಕೃತವಾಗಿದೆ. ಇದು ಮತದಾರರಲ್ಲಿ ಗೊಂದಲಕ್ಕೂ ಕಾರಣ ಆಗಬಹುದು. ನಾಲ್ಕನೇದು ಶರದ್ ಪವಾರ್ ಅವರ ಜಾಣ ನಡೆ. ಎನ್ಸಿಪಿ ಶರದ್ ಪವಾರ್ ಬಣ ಬಹುಶಃ ಎಂವಿಎಯಲ್ಲಿ ಪ್ರಬಲ ಪಕ್ಷವಾಗಿ ಗಮನ ಸೆಳೆದಿದೆ ಮತ್ತು ಶರದ್ ಪವಾರ್ ಪ್ರಚಾರವನ್ನ ಮುನ್ನಡೆಸಿದ ರೀತಿನೂ ವಿಶೇಷ ಅಂತ ಅನ್ಸಿದೆ. ಕೆಲ ತಿಂಗಳ ಹಿಂದೆ ಅವರ ಬಣದಲ್ಲಿ ಉತ್ತಮ ಅಭ್ಯರ್ಥಿಗಳ ಕೊರತೆ ಕಾಣಿಸ್ತಾ ಇತ್ತು. ಹೆಚ್ಚಿನ ಕ್ಷೇತ್ರಗಳಲ್ಲಿನ ಪ್ರಬಲರು ಅಜಿತ್ ಪವಾರ್ ಬಣದಲ್ಲಿದ್ರು. ಆದ್ರೆ ಆ ಕೊರತೆಯನ್ನ ಸರಿದೂಗಿಸುವ ಹಾಗೆ ಶರದ್ ಪವಾರ್ ಜಾಣ್ಮೆಯ ನಡೆ ಕೆಲಸ ಮಾಡಿದೆ ಅಂತ ಹೇಳಲಾಗ್ತಿದೆ. ಐದನೇದು ಜಾತಿ ಧ್ರುವೀಕರಣ. ಮೀಸಲಾತಿ ಪ್ರಮುಖ ವಿಷಯವಾಗಿದೆ ಮತ್ತು ಬಿಜೆಪಿಯಿಂದ ಮರಾಠರ ಒಂದು ಭಾಗ ದೂರವಾಗಿರುವ ಹಾಗೂ ಒಬಿಸಿ ಮತದಾರರು ಹತ್ತಿರವಾಗಿರುವ ಸಾಧ್ಯತೆ ಇದೆ. ಆದರೆ ಧ್ರುವೀಕರಣದ ಮಟ್ಟ ತುಂಬಾ ತೀಕ್ಷ್ಣವಾಗಿಲ್ಲ. ಮಹಾಯುತಿ ಮರಾಠ ಮತಗಳ ದೊಡ್ಡ ಪಾಲನ್ನ ಪಡೆಯಲಿದೆ ಅಂತ ಹೇಳಲಾಗ್ತಿದೆ. ವಾಸ್ತವವಾಗಿ ಲೋಕನೀತಿ ಸಿಎಸ್ಡಿಎಸ್ ಸಮೀಕ್ಷೆ ಪ್ರಕಾರ ಮಹಾಯುತಿ ಮರಾಠರ ಮತಗಳಿಕೆಯಲ್ಲಿ ಎಂವಿಎಗಿಂತ ಸ್ವಲ್ಪ ಮುಂದಿದೆ. ಮತ್ತೊಂದು ಕಡೆ ಎಂವಿಎ ಮಹಾಯುತಿಗಿಂತ ಹಿಂದೆ ಇದ್ರೂ ಗಮನಾರ್ಹ ಪ್ರಮಾಣದ ಒಬಿಸಿ ಮತಗಳನ್ನ ಪಡೆಯುತ್ತೆ. ಒಬಿಸಿಗಳ ಒಳಗೆ ಇಲ್ಲಿವರೆಗೆ ಬಿಜೆಪಿ ಪರವಾಗಿದ್ದ ಧಂಗರ್ ಸಮುದಾಯ ಸ್ವಲ್ಪ ಮಟ್ಟಿಗೆ ಪಕ್ಷದಿಂದ ದೂರ ಸರಿದಿದೆ ಅಂತಾನೂ ಹೇಳಲಾಗ್ತಾ ಇದೆ. ಮೀಸಲಾತಿ ವಿಷಯವೊಂದೇ ಮತದಾನದ ಮೇಲೆ ಅಷ್ಟಾಗಿ ಪ್ರಭಾವ ಬೀರಲಾರದು ಅನ್ನುವಂತೆ ತೋರ್ತಾ ಇದೆ. ನೀರಿನ ಬಿಕ್ಕಟ್ಟು ಮತ್ತು ಸೋಯಾಬೀನ್ ಮತ್ತು ಹತ್ತಿಗೆ ಎಂಎಸ್ಪಿ ಮೊದಲಾದವುಗಳು ಪ್ರಭಾವ ಬೀರುವ ವಿಷಯಗಳಾಗಿವೆ. ಮತ್ತೊಂದು ಕಡೆ ಲಡ್ಕಿ ಬೆಹನ್ ಅಂತಹ ಯೋಜನೆ ಮಹಿಳೆಯರ ಮತಗಳನ್ನು ಸೆಳೆಯುವಲ್ಲಿ ಮಹತ್ವದ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಅನೇಕ ಮತದಾರರು ವೈಯಕ್ತಿಕ ಅಭ್ಯರ್ಥಿಗಳಿಗೆ ನಿಷ್ಠೆಯ ಆಧಾರದ ಮೇಲೆ ಮತ ಚಲಾಯಿಸುವುದು ಇರುತ್ತೆ. ಸಿಎಸ್ಡಿಎಸ್ ಸಮೀಕ್ಷೆಯ ಪ್ರಕಾರ ಕೇವಲ 3 ಸಾಮಾಜಿಕ ಗುಂಪುಗಳು ಮಾತ್ರವೇ ಯಾವುದೇ ಒಂದು ಮೈತ್ರಿಯ ಬಲವರ್ಧನೆಯಲ್ಲಿ ಮುಖ್ಯ ಪಾತ್ರ ವಹಿಸಲಿವೆ. ಎಂಬಿಎ ಪರ ಮುಸ್ಲಿಮರು ಮತ್ತು ನವಬೌದ್ಧರು ಮತ್ತು ಮಹಾಯುತಿ ಪರ ಮೇಲ್ಜಾತಿ ಹಿಂದೂಗಳು ನಿಲ್ಲಲಿದ್ದಾರೆ. ಆರನೇ ಪಾಯಿಂಟು, ಎಂವಿಎನಲ್ಲಿ ದುರ್ಬಲವಾಗಿರುವ ಶಿವಸೇನೆ ಉದ್ಧವ್ ಠಾಕ್ರೆ ಬಣ. ಶಿವಸೇನೆ ಠಾಕ್ರೆ ಬಣ ವಿಭಜನೆಗೆ ಮುಂಚೆನೇ ತನ್ನ ಚುನಾವಣಾ ಕಾರ್ಯಕ್ಷಮತೆಯನ್ನ ಕಳೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯದಲ್ಲಿ ಸ್ಪರ್ಧಿಸಿದ ಸ್ಥಾನಗಳಲ್ಲಿ 50%ಕ್ಕಿಂತ ಹೆಚ್ಚನ್ನ ಅದು ಗೆದ್ದಿಲ್ಲ. ಅದರ ಅತ್ಯುತ್ತಮ ಸಾಧನೆ ಎನ್ನಲಾದ 1995ರ ಫಲಿತಾಂಶದಲ್ಲೂ ಅದು 169ರಲ್ಲಿ 73 ಸ್ಥಾನಗಳನ್ನ ಗೆದ್ದಿತ್ತು. ಈ ಚುನಾವಣೆಯಲ್ಲಿ ಅದು 3 ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಮೊದಲನೇದಾಗಿ ಅದರ ಕ್ಷೇತ್ರ ಮಟ್ಟದ ನಾಯಕತ್ವ ಮತ್ತು ಸಂಘಟನೆಯ ಗಣನೀಯ ಭಾಗ ಶಿಂದೆ ಬಣದ ಪಾಲಾಗಿದೆ. ಹಾಗಾಗಿ ಅನೇಕ ಸ್ಥಳಗಳಲ್ಲಿ ಅದು ಅಸ್ತಿತ್ವವನ್ನೇ ಹೊಂದಿಲ್ಲ. ಎರಡನೇದಾಗಿ ಅನೇಕ ಸ್ಥಾನಗಳಲ್ಲಿ ತನ್ನ ಮಿತ್ರ ಪಕ್ಷಗಳ ಬೆನ್ನಿಗಿದ್ದು ನೇರ ಪಾಲ್ಗೊಳ್ಳುವಿಕೆ ಕಡಿಮೆ ಇದೆ. ಮತ್ತೆ ಕೆಲ ಸ್ಥಾನಗಳಲ್ಲಿ ವಿಶೇಷವಾಗಿ ಕೊಂಕಣದಲ್ಲಿ ಕೂಡ ಅದರ ಪಾಲು ಕಡಿಮೆನೇ ಇದೆ. ಮೂರನೇದಾಗಿ ಕಾಂಗ್ರೆಸ್ ಮತ್ತು ಎನ್ಸಿಪಿ ಜೊತೆಗೆ ಅದಕ್ಕೆ ಸೈದ್ಧಾಂತಿಕ ಅಸಾಮರಸ್ಯ ಹೆಚ್ಚಾಗಿಯೇ ಇದೆ.
ಬಿಜೆಪಿ ಮತ್ತು ಶಿಂದೆ ಇಬ್ಬರಿಗೂ ಇದರ ಲಾಭ ಹೋಗ್ಲೂಬಹುದು. ಮುಂಬೈ ಇದಕ್ಕೆ ಅಪವಾದ. ಇಲ್ಲಿ ಮೈತ್ರಿ ಲೆಕ್ಕಾಚಾರ ಉತ್ತಮ ಫಲ ನೀಡುವಂತೆ ತೋರತ್ತೆ. ಕಾಂಗ್ರೆಸ್, ಎನ್ಸಿಪಿ ಮತದಾರರು, ಅದರಲ್ಲೂ ಮುಸ್ಲಿಮರು ಮತ್ತು ದಲಿತರು ಠಾಕ್ರೆಯ ಶಿವಸೇನೆಗೂ ಶಿವಸೇನೆಯ ನೆಲೆ ಮಿತ್ರ ಪಕ್ಷಗಳಿಗೂ ಪರಸ್ಪರ ಬಲವಾಗಿವೆ. ಏಳನೇದು, ಚುನಾವಣೋತ್ತರ ಸನ್ನಿವೇಶ ವಿಭಿನ್ನ ಆಗಿರಬಹುದು. ಎರಡು ಮೈತ್ರಿಕೂಟಗಳಲ್ಲಿ ಒಂದು ಬಹುಮತದ ಗಡಿ ದಾಟುವ ಸಾಧ್ಯತೆ ಇದೆ. ಅದು ಸ್ವಂತವಾಗಿ ಅಥವಾ ಸಮಾನ ಮನಸ್ಕ ಸಣ್ಣ ಪಕ್ಷಗಳ ಸಹಾಯದಿಂದ ಸಾಧ್ಯ ಆಗಬಹುದು. ಆದರೆ ಈಗಿರುವ ಮೈತ್ರಿಗಳು ಚುನಾವಣೆಯ ನಂತರ ಬದಲಾಗಲೂಬಹುದು. ವಿಶೇಷವಾಗಿ ನಾಲ್ಕು ದೊಡ್ಡ ಪ್ರಾದೇಶಿಕ ಪಕ್ಷಗಳಲ್ಲಿ ಒಂದು ಅಥವಾ ಎರಡು ಪಕ್ಷಗಳು ಬೇರೆ ಆಲೋಚನೆ ಮಾಡಲೂಬಹುದು. ಅಮಿತ್ ಶಾ ಮತ್ತು ಶರದ್ ಪವಾರ್ ಅಂತಿಮವಾಗಿ ನಡೆಸುವ ದಾಳಗಳು ಖಂಡಿತವಾಗಿಯೂ ನಿರ್ಣಾಯಕ ಆಗಿರಲಿವೆ. ಎಐಎಂಐಎಂ ಫ್ಯಾಕ್ಟರ್. 10 ವರ್ಷಗಳ ನಂತರ ಎಐಎಂಐಎಂ ಅಧ್ಯಕ್ಷ ಅಸದುದ್ದೀನ್ ಓವೈಸಿ ಅವರ ಕಿರಿಯ ಸಹೋದರ ಅಕ್ಬರುದ್ದೀನ್ ಓವೈಸಿ ಈ ಬಾರಿ Maharashtra ಕ್ಕೆ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ. ಇದಕ್ಕೆ ಒಂದು ಕಾರಣ ಅಂತಂದ್ರೆ 2012ರ ದ್ವೇಷ ಭಾಷಣ ಪ್ರಕರಣದಲ್ಲಿ ಅವರು ವಿಚಾರಣೆಯನ್ನ ಎದುರಿಸ್ತಿದ್ರು ಮತ್ತು ಅದರಿಂದ ಅವರು ಖುಲಾಸೆಗೊಂಡಿದ್ದು 2022ರಲ್ಲಿ. ಇನ್ನು Maharashtra ದಲ್ಲಿ ಎಐಎಂಐಎಂ ಒಂದು ವಿಧಾನಸಭಾ ಸ್ಥಾನವನ್ನ ಮಾತ್ರ ಹೊಂದಿದೆ. Maharashtra ದಲ್ಲಿ ಮಾಲೆಗಾಂವ್ ಸೆಂಟ್ರಲ್, ಮಂಖುರ್ದ್, ಶಿವಾಜಿನಗರ್ ಮತ್ತು ಮುಂಬಾದೇವಿಯಂತಹ ಬೆರಳೆಣಿಕೆಯಷ್ಟು ಕ್ಷೇತ್ರಗಳಲ್ಲಿ ಮಾತ್ರವೇ ಮುಸ್ಲಿಮರ ಜನಸಂಖ್ಯೆಯ 50% ರಿಂದ 55ರಷ್ಟಿದ್ದಾರೆ ಮತ್ತು ಆ ಕ್ಷೇತ್ರಗಳಲ್ಲಿ ಬೇರೆ ಪಕ್ಷಗಳ ಮುಸ್ಲಿಂ ನಾಯಕರು ಈಗಾಗಲೇ ಹಿಡಿತ ಹೊಂದಿದ್ದಾರೆ. ಮಾಲೆಗಾಂವ್ ಸೆಂಟ್ರಲ್ ಅನ್ನು ಹೊರತುಪಡಿಸಿ ಎಐಎಂಐಎಂ ಗರಿಷ್ಠ ಪ್ರಭಾವ ಬೀರಿದ ಹೆಚ್ಚಿನ ಸ್ಥಾನಗಳಲ್ಲಿ ಮುಸ್ಲಿಮರು 40%ಕ್ಕಿಂತ ಕಡಿಮೆ ಇದ್ದಾರೆ. ಉದಾಹರಣೆಗೆ ಇಮ್ತಿಯಾಜ್ ಜಲೀಲ್ ಈಗಾಗಲೇ ಗೆದ್ದಿರುವ ಔರಂಗಾಬಾದ್ ಸೆಂಟ್ರಲ್ ಮತ್ತು ಔರಂಗಾಬಾದ್ ಲೋಕಸಭಾ ಕ್ಷೇತ್ರಗಳು ಧುಲೆ ಸಿಟಿ ಮತ್ತು ಬೈಕುಲ್ಲಾ ಕ್ಷೇತ್ರಗಳು. ಎಐಎಂಐಎಂ ಇಲ್ಲಿ ಗೆಲ್ಲೋಕೆ ಮುಸ್ಲಿಂ ಮತಗಳಲ್ಲದೆ ಇತರರ ಬೆಂಬಲವೂ ಬೇಕಾಗತ್ತೆ. ಜಲೀಲ್ ಅವರಿಗೆ ಭಾಗಶಃ ದಲಿತ ಬೌದ್ಧರ ಬೆಂಬಲ ಇದೆ. ಅವರು ಪ್ರಕಾಶ್ ಅಂಬೇಡ್ಕರ್ ಅವರ ವಿಬಿಎ ಜೊತೆ ಮೈತ್ರಿ ಮಾಡಿಕೊಂಡು ಔರಂಗಾಬಾದ್ ಲೋಕಸಭಾ ಸ್ಥಾನವನ್ನ ಗೆದ್ದಿದ್ರು. ನೀರು ಸರಬರಾಜು ಮತ್ತು ಆರೋಗ್ಯ ರಕ್ಷಣೆಯಂತಹ ಸಮಸ್ಯೆಗಳನ್ನ ಜಲೀಲ್ ಎತ್ತಿದ್ರು. ಅಕ್ಬರುದ್ದೀನ್ ಓವೈಸಿ Maharashtra ದಲ್ಲಿ ಪ್ರಚಾರ ಮಾಡಿದ್ರೆ ಮುಸ್ಲಿಮರು 40%ಕ್ಕಿಂತ ಕಡಿಮೆ ಇರುವಲ್ಲಿ ಹಿಂದೂ ಮತಗಳು ಎಐಎಂಐಎಂ ವಿರುದ್ಧ ಕ್ರೋಢೀಕರಣ ಆಗತ್ತೆ ಅನ್ನೋ ಆತಂಕನೂ ಪಕ್ಷಕ್ಕಿತ್ತು. ಆದರೆ ಈ ಬಾರಿ ಪರಿಸ್ಥಿತಿ ಭಿನ್ನವಾಗಿದೆ. ಎಐಎಂಐಎಂ ಪ್ರಭಾವವಿರುವ ಹೆಚ್ಚಿನ ಕ್ಷೇತ್ರಗಳಲ್ಲಿ ಸಮುದಾಯದ ಅಭ್ಯರ್ಥಿಗಳೇ ಅದಕ್ಕೆ ಸವಾಲಾಗಿದ್ದಾರೆ. ಆದರೆ Maharashtra ದಲ್ಲಿ ಎಐಎಂಐಎಂಗೆ ಪ್ರಮುಖ ಸ್ಪರ್ಧೆ ಒಡ್ಡಿರೋದು ಸಮಾಜವಾದಿ ಪಕ್ಷದ ಪ್ರಮುಖ ನಾಯಕ ಅಬು ಅಸೀಂ ಅಜ್ಮಿ. ಎರಡೂ ಪಕ್ಷಗಳು ಹಾವು ಮುಂಗುಸಿಗಳಂತಾಗಿವೆ. ಇದು ಹಿಂದೆಂದೂ ಕಂಡಿರದ ವಿದ್ಯಮಾನ. ಈ ಹಿಂದೆ ಮುಂಬೈ ಮತ್ತು ಸುತ್ತಲಿನ ಪ್ರದೇಶಗಳಲ್ಲಿ ಎಐಎಂಐಎಂ ಮತ್ತು ಎಸ್ಪಿ ನಡುವೆ ಅಲಿಖಿತ ತಿಳುವಳಿಕೆ ಇತ್ತು. ಅದೀಗ ಮುರಿದು ಬಿದ್ದಿದೆ. ಅಬು ಅಜ್ಮಿ ಅವರನ್ನ ಹೊರತುಪಡಿಸಿ ಎಐಎಂಐಎಂ ಯಾವುದೇ ಪ್ರಮುಖ ಮುಸ್ಲಿಂ ನಾಯಕರ ವಿರುದ್ಧ ಯಾವುದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಲ್ಲ. ವಾಸ್ತವವಾಗಿ ಅದು ಕಾಂಗ್ರೆಸ್ ಮತ್ತು ಎನ್ಸಿಪಿ ಶರದ್ ಪವಾರ್ ಬಣದ ಮುಸ್ಲಿಂ ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧೆ ಮಾಡದೇ ಇರೋಕೆ ನಿರ್ಧರಿಸಿದೆ. ಸಮುದಾಯದ ಒಳಗಿಂದಲೇ ಪಕ್ಷಕ್ಕೆ ಆತಂಕ ಎದುರಾಗಿರುವ ಹೊತ್ತಿನಲ್ಲಿ ಮತ್ತೆ ಬಲಪಡಿಸುವ ಕಾರ್ಯತಂತ್ರದ ಭಾಗವಾಗಿ ಅಕ್ಬರುದ್ದೀನ್ ಓವೈಸಿಯನ್ನ ಎಐಎಂಐಎಂ ಈ ಬಾರಿ ಪ್ರಚಾರ ಕಣಕ್ಕೆ ಇಳಿಸಿತು. ಅಕ್ಬರುದ್ದೀನ್ ಓವೈಸಿ ಮತ್ತು ಅಸದುದ್ದೀನ್ ಓವೈಸಿ ಭಾಷಣಗಳಲ್ಲಿನ ಆಸಕ್ತಿದಾಯಕ ವಿಚಾರ ಅಂತಂದ್ರೆ, ಮರಾಠ ಮೀಸಲಾತಿ ಆಂದೋಲನದ ನಾಯಕ ಮನೋಜ್ ಜಾರಂಗೆ ಪಾಟೀಲ್ ಅವರ ಹೊಗಳಿಕೆ. ಎಸ್ಪಿ ಯಾಕೆ ಎಐಎಂಐಎಂ ಬೆನ್ನು ಬಿದ್ದಿದೆ ಅನ್ನೋದು ಮತ್ತೊಂದು ಕುತೂಹಲಕಾರಿ ಅಂಶ. ಎಐಎಂಐಎಂ ಪ್ರಬಲವಾಗಿರುವ ಸ್ಥಾನಗಳಲ್ಲಿ ಅದನ್ನ ಹಿಮ್ಮೆಟ್ಟಿಸೋಕೆ ಎಸ್ಪಿ ಪೈಪೋಟಿಗೆ ಬಿದ್ದಿದೆ. ಇದಕ್ಕೆ ಎರಡು ಕಾರಣಗಳಿದೆ. ಮೊದಲನೇದು, Maharashtra ದಲ್ಲಿ ಮುಸ್ಲಿಂ ಪ್ರಾತಿನಿಧ್ಯವನ್ನ ಪ್ರತಿಪಾದಿಸುವ ಪ್ರಮುಖ ಪಕ್ಷವಾಗಿ ಎಸ್ಪಿ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸೋಕೆ ಬಯಸ್ತಾ ಇದೆ. ಎರಡನೇ ಕಾರಣ, 2027ರಲ್ಲಿ ನಡೆಯಲಿರುವ ಉತ್ತರ ಪ್ರದೇಶ ಅಸೆಂಬ್ಲಿ ಚುನಾವಣೆ ಕುರಿತ ಎಸ್ಪಿ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಹೆಚ್ಚು ಕಡಿಮೆ ಕಳೆದೊಂದು ದಶಕದಿಂದ ಎಐಎಂಐಎಂ ಉತ್ತರ ಪ್ರದೇಶಕ್ಕೆ ಕಾಲಿಡೋಕೆ ಪ್ರಯತ್ನ ಮಾಡ್ತಿದ್ದು ಪ್ರಯೋಜನ ಆಗಿಲ್ಲ. ಮುಂದೇನೋ ಅದು ಯುಪಿಯಲ್ಲಿ ಮುಸ್ಲಿಮರ ಪಾಲಿನ ಪರ್ಯಾಯ ಪಕ್ಷವಾಗಿ ಬಿಂಬಿಸಿಕೊಳ್ಳೋದನ್ನ ತಡಿಬೇಕಾದ್ರೆ Maharashtra ದಲ್ಲಿ ಅದನ್ನ ಹಿಸುಕಿ ಹಾಕುವ ಕೆಲಸ ಮಾಡೋದು ಎಸ್ಪಿಗೆ ಅನಿವಾರ್ಯ ಅಂತ ಅನ್ಸಿದೆ. ಇದು Maharashtra ದಲ್ಲಿ ಎಐಎಂಐಎಂನ ಕಠಿಣ ಚುನಾವಣೆ ಆಗಿದೆ. ಕಡೆ ಪಕ್ಷ ಔರಂಗಾಬಾದ್ ಮತ್ತು ಮಾಲೆಗಾಂವ್ಗಳಲ್ಲಾದ್ರೂ ಪ್ರತಿಸ್ಪರ್ಧಿಗಳನ್ನ ಬಗ್ಗು ಬಡಿದು ನಿಲ್ಲಬೇಕು ಅನ್ನೋ ಒತ್ತಡದಲ್ಲಿದೆ. ಇನ್ನು Jharkhand ಚುನಾವಣೆ, ಜೆಎಂಎಂ ಆದಿವಾಸಿ ಪ್ರಾಬಲ್ಯವನ್ನ ಬಿಜೆಪಿ ಮುರಿಬಹುದಾ? ಮತದಾರರನ್ನ ಆಕರ್ಷಿಸೋಕೆ ನೀಡಿರುವ ಭರವಸೆಗಳ ನಡುವೆನೆ ದೊಡ್ಡ ಪೈಪೋಟಿ ಇದೆಯಾ? Jharkhand ನಲ್ಲಿ ಅಸೆಂಬ್ಲಿ ಚುನಾವಣೆಗೆ ಬಿಜೆಪಿ ನೇತೃತ್ವದ ಎನ್ಡಿಎ ಜನಸಂಖ್ಯಾ ಭೀತಿ, ಆದಿವಾಸಿ ಸುರಕ್ಷತೆ, ಭ್ರಷ್ಟಾಚಾರ ಮತ್ತು ನಿರುದ್ಯೋಗ ವಿಚಾರಗಳನ್ನು ಎತ್ತಿದೆ. ಹರಿಯಾಣದಲ್ಲಿನ ಅದ್ಭುತ ಗೆಲುವು ಕೂಡ Jharkhand ನಲ್ಲಿ ಅಧಿಕಾರಕ್ಕೆ ಮರಳುವ ಅದರ ವಿಶ್ವಾಸವನ್ನ ಹೆಚ್ಚಿಸಿದೆ. ಒಡಿಶಾದಲ್ಲಿ ಆದಿವಾಸಿ ನಾಯಕನನ್ನ ಸಿಎಂ ಮಾಡಿರೋದ್ರಿಂದ ಈ ಬಾರಿ ಆದಿವಾಸಿ ಮತಗಳನ್ನ ಸೆಳೆಯುವ ನಿರೀಕ್ಷೆನೂ ಬಿಜೆಪಿಗಿದೆ. ಚಂಪೈ ಸೋರೆನ್ ಬಿಜೆಪಿಗೆ ಬಂದಿರೋದು ಕೊಲಾನ್ ಬೆಲ್ಟ್ ಮತ್ತು ರಾಜ್ಯದ ಇತರ ಆದಿವಾಸಿ ಪ್ರಾಬಲ್ಯ ಇರೋ ಪ್ರದೇಶಗಳಲ್ಲಿ ಜೆಎಂಎಂ ನೇತೃತ್ವದ ಇಂಡಿಯಾ ಒಕ್ಕೂಟವನ್ನ ಮಣಿಸುವ ಬಿಜೆಪಿ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಮತ್ತೊಂದು ಕಡೆ ಇಂಡಿಯಾ ಒಕ್ಕೂಟ ಬಿಜೆಪಿಯ ಕೋಮುವಾದಿ ರಾಜಕೀಯದ ಎದುರು ಆದಿವಾಸಿಗಳ ಘನತೆಯ ಪ್ರಶ್ನೆಯನ್ನ ಮುಂದೆ ಮಾಡಿದೆ. ಲೋಕಸಭೆಯ ಫಲಿತಾಂಶಗಳಲ್ಲಿ ಸ್ಪಷ್ಟವಾದಂತೆ ಹೇಮಂತ್ ಸೋರೆನ್ ಅವರನ್ನ ಜೈಲಿಗೆ ಕಳಿಸಿದ್ದು ಆದಿವಾಸಿಗಳನ್ನ ಕೆರಳಿಸಿತ್ತು. ಇಂಡಿಯಾ ಒಕ್ಕೂಟ ಆದಿವಾಸಿ ಬೆಲ್ಟ್ ಅನ್ನ ಗೆದ್ದಿತ್ತು ಮತ್ತು ಬಿಜೆಪಿ ಎಲ್ಲ ಬುಡಕಟ್ಟು ಕ್ಷೇತ್ರಗಳನ್ನ ಕಳೆದುಕೊಂಡಿತ್ತು. ಆದಿವಾಸಿ ನಾಯಕಿಯಾಗಿ ಕಲ್ಪನಾ ಸೋರೆನ್. ಹೇಮಂತ್ ಸೋರೆನ್ ಬಂಧನದ ನಂತರ ಅವರ ಪತ್ನಿ ಕಲ್ಪನಾ ಸೋರೆನ್ ವಹಿಸಿದ್ದ ಮುಂದಾಳತ್ವ ಅವರನ್ನ ರಾಜ್ಯದಲ್ಲಿ ಪ್ರಬಲ ಮಹಿಳಾ ಆದಿವಾಸಿ ನಾಯಕಿಯಾಗಿ ಜನಪ್ರಿಯಗೊಳಿಸಿದೆ. ಅವರು ಪಕ್ಷದ ಲೋಕಸಭಾ ಪ್ರಚಾರದ ನೇತೃತ್ವ ವಹಿಸಿದ್ರು. ತಮ್ಮ ನಿಯಮಿತ ಭೇಟಿಗಳ ಮೂಲಕ ದೆಹಲಿಯಲ್ಲಿ ಮೈತ್ರಿಯನ್ನ ನಿರ್ವಹಿಸಿದ್ರು. ಉಪಚುನಾವಣೆಯಲ್ಲಿ ಗೆದ್ರು ಮತ್ತು ಈಗ ರಾಜ್ಯಾದ್ಯಂತ ವ್ಯಾಪಕವಾಗಿ ಪ್ರವಾಸ ಮಾಡ್ತಿದ್ದಾರೆ. ಪತಿಯ ನೆರಳನ್ನೂ ಮೀರಿ ತನ್ನ ಸ್ಪಷ್ಟವಾದ ಭಾಷಣಗಳಿಂದ, ತನ್ನ ರಾಜಕೀಯ ವಾಕ್ಚಾತುರ್ಯದ ಮೂಲಕ ತನ್ನನ್ನ ತಾನು ಯಶಸ್ವಿಯಾಗಿ ವ್ಯಕ್ತಪಡಿಸಿಕೊಳ್ತಾ ಇದ್ದಾರೆ. ಪೈಪೋಟಿಯ ರಣತಂತ್ರ. ಈ ಚುನಾವಣೆ ಮತದಾರರನ್ನ ಆಕರ್ಷಿಸೋಕೆ ಅಭಿವೃದ್ಧಿಯ ದೊಡ್ಡ ಭರವಸೆಗಳನ್ನ ಮುಂದಿಟ್ಟಿದೆ. ಬಿಜೆಪಿ ತನ್ನ 5 ಭರವಸೆಗಳು ಪಾಂಚ್ ಪ್ರಾಣ್ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಮಹಿಳೆಯರಿಗೆ ಮತ್ತು ಕಾಲೇಜಿಗೆ ಹೋಗುವ ಯುವಕರಿಗೆ ಮಾಸಿಕ ನಗದು ವರ್ಗಾವಣೆ, ಉದ್ಯೋಗ ಮತ್ತು ಅಗ್ಗದ ಸಿಲಿಂಡರ್ಗಳ ಭರವಸೆ ನೀಡಿದೆ. ಇನ್ನು ಜೆಎಂಎಂ ನೇತೃತ್ವದ ಇಂಡಿಯಾ ಒಕ್ಕೂಟ ಕೂಡ ಮಹಿಳೆಯರಿಗೆ ಮಾಸಿಕ 2,500 ರೂಪಾಯಿಯನ್ನ ವರ್ಗಾಯಿಸುವ ಘೋಷಣೆ ಮಾಡಿದೆ. ಬಿಜೆಪಿ ಹಿಂದೂಗಳು ಮತ್ತು ಆದಿವಾಸಿಗಳನ್ನ ಒಗ್ಗೂಡಿಸಿ ಮತ ಸೆಳೆಯೋಕೆ ನೋಡಿದೆ. ಮುಸ್ಲಿಮರ ವಿರುದ್ಧದ ತಂತ್ರಕ್ಕೂ ಇದನ್ನ ಬಿಜೆಪಿ ಬಳಸಿದೆ. ಆದರೂ ಇದು ಸುಲಭ ಅಲ್ಲ.
ಹೇಮಂತ್ ಸೋರೆನ್ ನಾಯಕತ್ವದಲ್ಲಿ ಜೆಎಂಎಂ ರಾಜ್ಯದಲ್ಲಿ ಆದಿವಾಸಿಗಳ ಧ್ವನಿಯಾಗಿ ಹೊರಹೊಮ್ಮಿದೆ. ಆದಿವಾಸಿಗಳ ಹಿತಾಸಕ್ತಿಗಳನ್ನು ರಕ್ಷಿಸುವ ನಿಟ್ಟಿನ ಸರ್ಕಾರದ ಯತ್ನ ಫಲ ಕೊಡುವ ನಿರೀಕ್ಷೆನೂ ಇದೆ. ಹಿಂದಿನ ಬಿಜೆಪಿ ಸರ್ಕಾರದ ಹಲವು ನಿರ್ಧಾರಗಳನ್ನು ಹಿಂಪಡೆಯಲಾಗಿದೆ. ಹಿಂದುತ್ವದ ವಿರುದ್ಧ ಜಾತ್ಯತೀತತೆ, ಕೋಮು ಸೌಹಾರ್ದ, ಸಾಂವಿಧಾನಿಕ ಮೌಲ್ಯ ಮತ್ತು ಜಾತಿ ಜನಗಣತಿಗಳಿಗೆ ಇಂಡಿಯಾ ಒಕ್ಕೂಟ ಒತ್ತು ಕೊಟ್ಟಿದೆ. ಈ ನಡುವೆ ಹೊಸದಾಗಿ ರಚಿಸಲಾದ Jharkhand ಲೋಕತಾಂತ್ರಿಕ ಕ್ರಾಂತಿಕಾರಿ ಮೋರ್ಚಾದ ಸಂಸ್ಥಾಪಕ ಜೈರಾಮ್ ಮಹತೋ ಸ್ಥಾಪಿತ ಪಕ್ಷಗಳಿಗೂ ತಲೆನೋವಾಗುವಷ್ಟು ಜನಪ್ರಿಯರಾಗ್ತಿದ್ದಾರೆ. ಅವರ ಪಕ್ಷ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲದೆ ಇರಬಹುದು, ಆದರೆ ದೊಡ್ಡ ಪಕ್ಷಗಳ ಪಾಲಿನ ಕುರ್ಮಿ ಮಹತೋ ಮತದಾರರ ಬಲವನ್ನ ಕಸಿಯಲಿರುವುದಂತೂ ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.